ಹೋಗಿ ಬರ್ತೀನಿಪ್ಪ ಅಂತ ಕೈ ಮುಗಿದು ಕೇಳ್ತಾರೆ ಅಮ್ಮವರು, ಸಜ್ಜಲಗುಡ್ಡ ಶರಣಮ್ಮ ತಾಯಿಯವರು. ಯವ್ವ ಹೋಗಬೇಕು ನೀನು ಅಂತ ಕೇಳ್ತಾರ ಗುರುದೊಡ್ಡ ಬಸವಾರ್ಯರು. ಯವ್ವ ನೀವು ಹೋಗ್ಬೇಕನವ ಅಂತ ಕೇಳ್ತಾರೆ. ಯಪ್ಪ ಇದು ಒಂದು ಆಸೆ ಐತಪ್ಪ ನನಗ, ನಾನು ಹೋಗಿ ಬರ್ತೀನಪ್ಪ, ನೀವು ಅಪ್ಪಣೆ ಕೊಡ್ಬೇಕು ಅಂತಾರೆ. ಅವಾಗ ಆಯ್ತವ, ಶಿವ ಇಟ್ಟಂಗಾಗ್ಲಿ, ನೀವು ಹೋಗಿ ಬಾ ಅಂತ ಹೇಳ್ತಾರೆ. ಹೇಳಿದಾಗ ಎಲ್ಲರ ಜೋಡಿ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯವರು ಪ್ರವಾಸಕ್ಕೆ ಹೋಗ್ತಾರೆ ಎಲ್ಲರ ಜೊತೆ. ಎಲ್ಲಿಗೆ? ಹಂಪಿ. ಹಂಪಿ ಪ್ರವಾಸಕ್ಕೆ ಹೋದಾಗ ಹಂಪಿಗೆ ಯಾರೋ ಹೋದ್ರೆ ಗೊತ್ತಿರ್ತದ. ಹಂಪಿ ಈಗ ಎಂಟ್ರೆನ್ಸ್ ಹಿಂಗೆ ಹೋಗ್ಬೇಕಾದ್ರ ಮಗ್ಗಲ್ದಾಗ ಏನೇನ್ ಅದಾವ್ರವ ಯಾರು ನೋಡಿದ್ರೆ ಗೊತ್ತಾಗ್ತದೆ. ಅಕ್ಕಪಕ್ಕ ಮಗ್ಲ ಮಗ್ಲ ಏನದಾವ? ಬಾಳಿ ಬನ ಅದ, ಹಲವಾರು ಬನಗಳದಾವು, ತೋಟಗಳದಾವು, ಗದ್ದೆಗಳದಾವು. ಅವಾಗ ಇನ್ನೂ ಇತ್ತು ಅಮ್ಮವ್ರ ಕಾಲಕ್ಕೆ ಅದು. ಅದನ್ನೆಲ್ಲ ನೋಡ್ಕೊಂತ ನೋಡ್ಕೊಂತ ಎಲ್ಲರ ಜೋಡಿ ನೋಡ್ಕೊಂತ ಹೋಗ್ತಾರ. ಅದಾದ ನಂತರ ಹಂಪಿ ವಿರೂಪಾಕ್ಷೇಶ್ವರನ ಒಂದು ಇದು ಕಾಣಿಸ್ತದ ಗೋಪುರ, ಅದನ್ನ ನೋಡ್ತಾರ. ಎಲ್ಲಾ ಕಡೆ ನೋಡ್ಕೊಂಡ್ ಬರ್ತಾರ. ಹಂಪಿ ವಿರೂಪಾಕ್ಷೇಶ್ವರನ ದರ್ಶನ ಮಾಡ್ತಾರ. ಎಲ್ಲರೂ ಮಾಡಿ ಅಮ್ಮವರು ಕೂಡ ದರ್ಶನ ಮಾಡ್ಕೊಂಡು ಬರ್ತಾರ. ಬಂದ ಮೇಲೆ ಗುರುಗಳು ಕೇಳ್ತಾರ, ಯವ್ವ ಹಂಪಿ ಹೋಗಿದ್ದಲ್ಲವ, ಏನೇನ್ ನೋಡಿದೆ? ಎಲ್ಲರೂ ಹೇಳಿದ್ರು ಬಂದಾರ, ಬುದ್ಧಿ ನಾನು ಅಲ್ಲಿ ಬಾಳೆ ತೋಟ ನೋಡಿದೆ, ಮತ್ತೆ ಅವು ಎಲ್ಲ ರಾಜರ ಕಾಲದ ಕಲ್ಲುಗಳು, ಅವು ಯುದ್ಧ ಮಾಡಿದ್ದು, ಅಲ್ಲಿ ತೋಡಿದ್ರೆ ಚಿನ್ನ ಸಿಗುತ್ತಂತ, ಅಲ್ಲಿ ಆದ್ರೆ ತೋಡ ಕೊಡಲ್ಲ ಅವನ್ನೆಲ್ಲ. ಮತ್ತೆ ಹೊಳಿ ನೋಡಿದ್ನವ, ಎಲ್ಲ ನೋಡಿ ಬಂದ್ನಪ್ಪ ಅಂತಂದ್ರಂತೆ ಎಲ್ಲರೂ. ಅವರನ್ನ ಕೇಳಕತ್ತಾರ ಇವ್ರು, ಅವರು ಹೇಳ್ತಾ ಇಲ್ಲ. ಸಜ್ಜಲುಡು ಶರಣಮ್ ತಾಯಿಯವರು ಅವರು ಅವಾಗಂತಾರಂತ, ಏನ್ ನೋಡಿದೆವ್ವ ಹೇಳವ್ವ ಅಂತ ಕೇಳಿದಾಗ, ಯಪ್ಪ ನಾನು ಇವ್ರೇನು ಬಾಳಿ ತೋಟ ನೋಡಿದ್ರಲ್ಲ, ನಾ ಅಲ್ಲಿ ಏನ್ ನೋಡ್ತೀನಿ, ಬಾಳಿ ತೋಟ ನೋಡಕ್ ಹೋಗ್ತೀನಿ, ಅಲ್ಲಿ ನೀನ ಅದಿ. ಈ ಕಡೆ ನಾನು ಮಾವಿನ ತೋಟ ನೋಡಕ್ ಹೋಗ್ತೀನಿ, ಅಲ್ಲಿ ನೀನ ಅದಿ. ಮತ್ತೆ ಎಲ್ಲಿ ಈ ಕಡೆ ನಾನು ಹಂಪಿ ವಿರೂಪಾಕ್ಷೇಶ್ವರನ ಒಂದು ಆ ಗೋಪುರವನ್ನು ನೋಡಿದಾಗ ಕೂಡ ನೀನೇ ಅದಿಯಪ್ಪ ಅಂತಂತಾರೆ. ಮತ್ತೆ ನದಿ ನೋಡಿದೇನೋ ಅಂತ ಕೇಳ, ಅಲ್ಲಿ ನೀನೇ ಇದ್ದೀಯಪ್ಪ ಅಂತ ಅಂದಾಗ, ಮತ್ತೆ ಹಂಪಿ ವಿರೂಪಾಕ್ಷೇಶ್ವರನ ದರ್ಶನ ಆತನೇ ಅಂತ ಕೇಳ್ತಾರೆ ಗುರುಗಳು, ಗುರು ದೊಡ್ಡ ಬಸವಾರ್ಯರು. ಇಲ್ಲಪ್ಪ, ಮತ್ತೆ ಏನ್ ನೋಡಿದೇವ ಅಲ್ಲಿ ಅಂತ ಕೇಳ. ಯಪ್ಪ ಹಂಪಿ ವಿರೂಪಾಕ್ಷೇಶ್ವರನ ದರ್ಶನ ಆಗ್ಲಿಲ್ಲ, ಎಲ್ಲಿ ನೋಡ್ತಿ ಬರೇ ನೀನೇ ಕಂಡಿಯಪ್ಪ ನಮ್ಗೆ ಅಂತ ಹೇಳ್ತಾರೆ. ಎಲ್ಲಿ ನೋಡ್ತಿ ಬರೇ ಗುರುವಿನ ದರ್ಶನ ಆಯ್ತು ನನಗೆ, ಗುರುವಿನ ದರ್ಶನ ಆಯ್ತು. ಅವಾಗ ದೊಡ್ಡ ಬಸವಾರ್ಯರು ಹೇಳ್ತಾರ, ಯವ್ವ ಇನ್ನು ಮುಂದೆ ನೀವು ವಸ್ತ್ರ ದಾಟಿ ಹೋಗ್ಬೇಡ, ಹೊಸ್ತಲು ದಾಟಿ ಹೋಗ್ಬೇಡ. ನಿನಗೇನು ಎಲ್ಲೆಲ್ಲ ನಾನಾ ಕಂಡಿನಲ್ಲ, ನಿನ್ನ ಒಂದು ಲಿಂಗದಲ್ಲೇ ನೀನು ಇಡೀ ಜಗತ್ತನ್ನೇ ನೋಡು ಅಂತ ಹೇಳಿ ದೊಡ್ಡ ಬಸವಾರ್ಯರು ಸಜ್ಜಲಗುಡ್ಡದ ಶರಣಮ್ಮ ತಾಯಿ ಅವರಿಗೆ ಆಶೀರ್ವಾದ ಮಾಡ್ತಾರ. ಅಂದ ಆಶೀರ್ವಾದ ಮಾಡಿದ್ರಿಂದ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯವರು ಹೊಸಲು ದಾಟಿ ಹೋಗ್ಲಿಲ್ಲ, ಲಿಂಗದಲ್ಲೇ ಎಲ್ಲಾನು ಕಂಡ್ರು. ಲಿಂಗದಲ್ಲೇ ಎಂಥ ಶಕ್ತಿ, ಎಂಥ ಗುರುವಿನ ಒಂದು ಭಕ್ತಿ, ಏನಿದ್ರು ಲಿಂಗದಲ್ಲೇ ಪರಿಹಾರ ಮಾಡ್ತಕ್ಕಂಥ ಶಕ್ತಿ ಕಂಡವರು ಸಜ್ಜಲಗುಡ್ಡದ ಶರಣಮ್ಮನವರು. ಈ ರೀತಿಯಾಗಿ ಇಲ್ಲಿ ಕಲ್ಕೇರಿ ಮರುಳಾರಾಧ್ಯರು ಗುರುಗಳ ಬಗ್ಗೆ ಅಪಾರವಾಗಿರ್ತಕ್ಕಂತಹ ಒಂದು ಕಥೆಗಳನ್ನು ಹೇಳ್ತಾ ದೃಷ್ಟಾಂತವನ್ನು ಹೇಳ್ತಾರೆ. ಸುಜ್ಞಾನಿ ಕತೆ, ಆರಾಧ್ಯಂತೆ ಸುಜ್ಞಾನಿ ಕತೆ ಗುರುಗಳ ಬಗ್ಗೆ. ಅವರು ಏನ್ ಮಾಡ್ತಾರಂದ್ರೆ ಕಲ್ಯಾಣಕ್ಕೆ ಹೋಗ್ಬೇಕನ್ನೋದಿರ್ತದೆ. ಕಲ್ಯಾಣದೊಳಗ ಬಸವಣ್ಣನವರನ್ನ ದರ್ಶನ ಮಾಡ್ಕೋಬೇಕು, ಮತ್ತೆ ಅಲ್ಲಮ ಪ್ರಭುದೇವರ ಆಶೀರ್ವಾದ ತಗೋಬೇಕಂತ ಹೇಳಿ ಕಲ್ಯಾಣಕ್ಕೆ ಹೋಗ್ತಿರ್ತಾರೆ. ಕಲ್ಯಾಣಕ್ಕೆ ಹೋಗೋ ಮಾರ್ಗ ಮಧ್ಯದಲ್ಲಿ ಏನಾಗ್ತದ ಅಂದ್ರ ಕಿಷ್ಕಿಂಧ್ಯ ಅಂತ ಬರ್ತದೆ. ಕಿಷ್ಕಿಂಧ್ಯ ಅದು ಹಂಪಿ ಹತ್ರನ ಅದು ಕಿಷ್ಕಿಂಧ್ಯ. ಅಲ್ಲಿ ಅವಾಗ ದೊಡ್ಡ ಕಾಡದು. ಆ ಕಾಡ್ನಾಗ ಹೋಗ್ಬೇಕಾದ್ರ ಆ ಕಡೆಯಿಂದ ಇಬ್ರು ಓಡೇ ಬರ್ತಾರ ಅವ್ರು ಇದ್ರಿಗೆ. ಯಾರು? ಆರಾಧ್ಯ ಸುಜ್ಞಾನಿ ಇವ್ರು ಮುಂದ್ಗಡೆ ಓಡೆ ಬರ್ತಾರೆ ಇಬ್ರು. ಓಡಿ ಬಂದಾಗ ಅವಾಗ ಹೇಳ್ತಾರೆ, ಯಾಕೆ ಓಡೆ ಬರಕತ್ತೀರಪ್ಪ, ಏನಾಗೈತಿ ನಿಮ್ಗೆ ಅಂತ ಕೇಳ್ತಾರೆ. ಕೇಳಿದಾಗ, ಇಲ್ರಪ್ಪ ಅಲ್ಲಿ ಕಳ್ಳರದಾರ, ನಾವು 8 ಜನ ಬಂದಿದ್ವಿ, 6 ಜನ ಕೊಂದಾರ, ನಾವಿಬ್ರ ಉಳಿದ್ವಿ, ಆ ಕಡೆ ಹೋಗ್ಬೇಡ್ರಪ್ಪ ಅಂತ ಹೇಳ್ತಾರೆ. ಆ ಕಡೆ ಹೋಗ್ಬೇಡ್ರಿ, ನಿಮ್ಮನ್ನು ಕೊಲ್ತಾರ ಅವರು, ಅದಕ್ಕೋಸ್ಕರ ಆ ಕಡೆ ಹೋಗ್ಬೇಡ್ರಿ ಅಂತಾರ. ಅಂದಾಗ ಅವ್ರಿಗೆ ಯಾವುದೂ ಭಯ ಇಲ್ಲ, ನಿರಾಳ, ಎಲ್ಲ ಮರ್ತು ಹೊಂಟವ್ರು. ಅವಾಗ ಇರ್ಲಪ್ಪ ನನ್ಗೆ ಏನೇ ಮಾಡ್ಲಿ ಅವ್ರು ಅಂತೇಳಿ ಅದ ದಾರ್ಯಾಗ ಹೋಗ್ತಾರ. ಅವ್ರು ಬರ್ತಾರೆ, ಕಳ್ಳರೆಲ್ಲ ಬಂದು ಯಾಕ ಏನದ ನಿನ್ ಕೊಡು ಅಂತಾರ. ನನ್ ಜೋಳಿಗೆ, ನಿನ್ ಜೋಳಿಗೆಗೆ ಏನೇನದ ಎಲ್ಲ ಕೊಡು ನನಗ, ಕೊಡು, ಶರಣಾಗು, ಇಲ್ಲಿಕಂದ್ ನಿನ್ ಕೊಲ್ತೀನಂತ ಅಂತಾರ. ಅಂದಾಗ ತಗೋ ಅಂತೇಳಿ ಅವ್ರು ಕೊಡಕ್ ಹೋಗ್ತಾರ. ಅದ್ರೊಳಗೆ ಏನಿರ್ತಾವ, ಬರೀ ಲಿಂಗ ಇರ್ತದ. ಲಿಂಗ ಇಟ್ಕೊಂಡು ಹೋಗ್ತಿರ್ತಾರ. ಹೋಗ್ಬೇಕಾದ್ರ ಅವ್ರಿಗೆ ಆ ಲಿಂಗ ನೋಡಿದ ಪರಿವರ್ತನೆ ಆಗ್ತದ. ಆಮೇಲೆ ಒಂದ್ ಮಾತು ಕೇಳ್ತಾರ ಅವ್ರು, ನೀವು ಎಲ್ಲಿಗೆ ಹೊಂಟ್ರಿ? ಗದರಿಸ್ತಾರ, ಎಲ್ಲಿಗೆ ಹೊಂಟ್ರಿ ನೀವೆಲ್ಲ ಅಂತೇಳಿ. ಅವ್ರ ಹಿಂದ್ ಬಂದವರೆಲ್ಲ ಓಡಿ ಹೋಗ್ಬಿಡ್ತಾರೆ. ಇವ್ರೊಬ್ರ ಸುಜ್ಞಾನಿ ಅವ್ರು ಇರ್ತಾರ, ಆರಾಧ್ಯ ಸುಜ್ಞಾನಿ ಅವರು, ಅವರೊಬ್ಬರೇ ಇರ್ತಾರ. ಅವಾಗ ಇಲ್ಲ, ನಾನು ಕಲ್ಯಾಣದ ಕಡೆ ಪ್ರಯಾಣ ಮಾಡ್ತಾ ಇದ್ದೀನಿ, ಜಗಜ್ಯೋತಿ ಬಸವೇಶ್ವರರನ್ನ ಅಲ್ಲಮ ಪ್ರಭುದೇವರನ್ನು ದರ್ಶನ ಮಾಡುವಾಗ ನಾನು ಅದಕ್ಕೋಸ್ಕರ ನಾನು ಕಲ್ಯಾಣ ಕಡೆ ಹೊರಟಿನ ಅಂದಾಗ ಅವರಲ್ಲಿ ಇರ್ತಕ್ಕಂಥ ಕ್ರೂರತ್ವ ಒಡೆದೋಗಿ ಅಲ್ಲಿ ಶರಣ ಬುದ್ಧಿ ಬಂದಿತ್ತಂತ, ಬುದ್ಧಿ ಬಂದಿತ್ತ. ಇಂತಹ ಕಥೆಗಳನ್ನ, ದೃಷ್ಟಾಂತಗಳನ್ನ ಕಲಿಕೇರಿಯ ಮರುಳಾರಾಧ್ಯರು ಅಲ್ಲಿ ಶರಣಬಸವೇಶ್ವರರಿಗೆ ಬೋಧನೆ ಮಾಡ್ತಾ ಇದ್ದಾರೆ, ಬೋಧನೆ ಮಾಡ್ತಾ ಇದ್ದಾರೆ.
ಅಪ್ಪ, ಲಿಂಗ ಲಿಂಗ ಅಂದ್ರೆ ಹೇಗೆ, ಅದನ್ನ ಹೆಂಗ ಪೂಜೆ ಮಾಡ್ಬೇಕು, ಅದರಲ್ಲಿ ಇರ್ತಕ್ಕಂಥ ಶಕ್ತಿ ಅಂತದ್ದು ಲಿಂಗದ ಬಗ್ಗೆ ಬೋಧನೆ ಮಾಡ್ತಾರೆ. ಶ್ರೀಶೈಲಕ್ಕೆ ಹೋಗ್ತಿರ್ತಾರೆ. ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ಕುಟಕನೂರ್ ಅಂತ ಹೇಳಿ ಗೊಲ್ಲಾಳ ಅದನ್ನ ಹೆಸರು. ದಾರಿ ಮಧ್ಯೆ ಎಲ್ಲರೂ ಶ್ರೀಶೈಲಕ್ಕ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ, ಶ್ರೀಶೈಲ ಮಲ್ಲಿಕಾರ್ಜುನ ಶ್ರೀಶೈಲ ಮಲ್ಲಿಕಾರ್ಜುನ ಅಂತ ಹೇಳ ಅವಾಗೆಲ್ಲ ಪಾದಯಾತ್ರೆಗೆ ಹೋಗ್ತಾರೆ. ಈಗನೂ ಹೋಗ್ತಾರೆ ಒಬ್ಬೊಬ್ರು. ಇದು ಅಲ್ಲಿ ಮಠ ಗಾಡಿ ತಗೊಂಡೋಗಿ ಅಲ್ಲಿಂದ ಹೋಗೋರು ಇರ್ತಾರೆ. ಅವ್ರವ್ರ ಭಕ್ತಿ, ಅವ್ರವ್ರ ಭಾವ. ಶ್ರೀಶೈಲಕ್ಕೆ ಹೋಗ್ಬೇಕಾದ್ರ ನೀವು ಎಲ್ಲಿಗೆ ಹೊಂಟಿರಿ, ಏನ್ ಮಾಡ್ತೀರಿ, ಎದಕ್ಕೆ ಹೊಂಟಿರಿ ಅಂತ ಕೇಳ್ತಾನೆ ಕುರಿ ಕಾಯ್ತಕ್ಕಂತ. ಕೇಳಿದಾಗ, ಇಲ್ಲಪ್ಪ, ಅಲ್ಲೇ ಶಿವನ ಲಿಂಗ ಅದ, ಅದನ್ನ ದರ್ಶನ ಮಾಡಿದ್ರೆ ನಮ್ಮ ಜೀವನ ಪಾವನ ಆಗ್ತದಂತಪ್ಪ, ಅದಕ್ಕೋಸ್ಕರ ನಾವು ಶ್ರೀಶೈಲಕ್ಕೆ ಹೋಗ್ತಾ ಇದ್ವಿ ಅಂದಾಗ, ಆಯ್ತ್ರಪ್ಪ, ನೀವು ಹೋಗಿ ಬರಾಗ ಒಂದು ನಮ್ಗೆ ಲಿಂಗ ತಂದು ಕೊಡಪ್ಪ ಅಂತ ಕೇಳ್ತಾನ. ಲಿಂಗ ತಂದು ಕೊಡ ಅಂತ ಕೇಳ್ತಾನ. ಅವಾಗ ಆಯ್ತಂತ ಹೋಗ್ತಾರ ಅವರು. ಎಲ್ಲರೂ ಹೋಗಿ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನ ಮಾಡ್ಕೊಂಡು ಮತ್ತೆ ಅದೇ ದಾರಿ ಬರ್ಬೇಕಲ್ಲ, ಬರ್ಬೇಕಾದ್ರೆ ಅಲ್ಲೇ ಇದ್ದಾತ. ಕೇಳಿದ, ಎಲ್ರಿಯಪ್ಪ ನಾನು ಕೇಳಿದ್ನಲ್ಲ ಆ ಲಿಂಗ ಕೊಡ್ರಿ, ಹೆಂಗೈತೆ ನೋಡ್ತೀನಿ, ಅದನ್ನ ನೋಡ್ರೆ ಖುಷಿ ಪಡ್ತೀನಿ ನಾನು. ಅವ್ರ ತಂದೆ ಇದ್ದಿಲ್ಲ, ಮರ್ತು ಬಿಟ್ಟಿದ್ರು. ದರ್ಶನ ಪಡೆದಾಗ ಅದ್ರ ಆ ಖುಷಿಯಲ್ಲಿ ಮರ್ತು ಬಿಟ್ಟಿದ್ರು. ತಂದೆ ಇದ್ದಿಲ್ಲ, ಏನ್ ಮಾಡೋದು ಹಿಂಗೆಲ್ಲ ಇದು ಮಾಡಕತ್ತಾನೆ ಅಂತ ಹೇಳಿ ಅಲ್ಲೇ ಇರ್ತಕ್ಕಂಥ ಒಂದು ಕುರಿ ಇಕ್ಕಿನ ತಂದು ಕೊಡ್ತಾರೆ. ದೊಡ್ಡದು ಕುರಿ ಇಕ್ಕಿ ತಂದು ಕೊಡಾಗ, ಇದ ನೋಡಪ್ಪ ಲಿಂಗ ಅಂತ. ಆ ಕುರಿ ಇಕ್ಕಿನೇ ತಗೊಂಡು ಭಕ್ತಿ ಭಾವದಿಂದ ನೋಡ, ಎಂಥ ಭಕ್ತಿ. ಆ ಕುರಿ ಇಕ್ಕಿ ತಗೊಂಡು ದಿನನಿತ್ಯ ಅದಕ್ಕ ಹಾಲಿನ ಅಭಿಷೇಕ ಮಾಡ್ತಿರ್ತಾನೆ. ಹಾಲಿನ ಅಭಿಷೇಕ ಯಾವುದು? ಆಡು ಮೇಕೆಯನ್ನು ಹೊಡ್ಕೊಂಡು ಹೋಗಿ ಮೇಯಿಸ್ತಿರ್ತಾನಲ್ಲ ಆ ಗೊಲ್ಲಾಳೇಶ ಹಾಲಿನ ಅಭಿಷೇಕವನ್ನು ಮಾಡ್ತಿರ್ತಾನೆ. ದಿವಸ ಮನೆಗೆ ಬರ್ತಾವ ನೂರಾರು ಆಡು, ಕರೆಯಕ್ ಹೋಗೋಣ ಅವರಪ್ಪ ಹಾಲೇ ಇರಲಿಲ್ಲ. ಎಲ್ಲಿ ಹೋಗುತ್ತಿದ ಹಾಲು? ದಿವಸ ಮೇಯಕ್ ಹೋಗ್ತಾವ, ದಿವಸ ತಿಂದು ಬರ್ತಾವ, ಆದ್ರೆ ಹಾಲು ಮಾತ್ರ ಎಲ್ಲಿ ಹೋಗುತ್ತ ಗೊತ್ತಾಗ್ತಿಲ್ಲ ಅಂತ ಹೇಳಿ ಹಿಂಗ ಸ್ವಲ್ಪ ದಿವಸ ಹೋಗ್ತದ. ಅದನ್ನ ಲಿಂಗ, ಅದನ್ನ ಕುರಿ ಲಿಂಗ ಇಟ್ಟು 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 ಇಷ್ಟು ಎತ್ತರಕ್ಕೆ ಮಾಡಿಬಿಟ್ಟಿರ್ತಾನ ಅವನು. ಕುರಿ ಇಕ್ಕಿನ ಇಷ್ಟು ಎತ್ತರ ಲಿಂಗದ ಆಕಾರ ಮಾಡಿಟ್ಟು ಅದನ್ನ ಏನು ಆಡಿನ ಹಾಲು ಮೇಕೆ ಹಾಲು ಕರೆದು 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 ಆ ಲಿಂಗದ ಮ್ಯಾಗ ಉಯ್ತಿರ್ತಾನೆ. ಎಂಥ ಭಕ್ತಿ ಇಕ್ಕಿ ಒಳಗೆ, ಎಂಥ ಭಕ್ತಿ ಆತಂದು. ಒಂದ್ ದಿವ್ಸ ಅವ್ರ ಅಪ್ಪ ಬರ್ತಾನೆ, ಏನಿದು ಅಂತೇಳಿ ಕಳ್ಳ ದಾರಿಯಲ್ಲಿ ಬಂದು ನೋಡ್ತಾನ. ಇವನ್ನೆಲ್ಲ ಹಾಲು ಕರೆದು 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 ಆ ಲಿಂಗದ ಮ್ಯಾಗ ಹಾಕೋದನ್ನ ನೋಡಿ ಬಿಡ್ತಾರ. ಅಲಾ ಅಂತೇಳಿ ಭಾರಿ ಸಿಟ್ಟು ಬರ್ತದ. ದಿನ ಎಲ್ಲ ಮೇಯಿಸ್ತಾನೆ, ಇದನ್ ಮಾಡ್ತಾನೆ, ನಾ ನೋಡಿದ್ರೆ ಹಾಲಿಲ್ಲ ಅಂತೀನಿ ಮನ್ಯಾಗ, ಹಿಂಗೆಲ್ಲ ಮಾಡ್ಕೊಂತ ಕುಂತಾನೆ ಅಂತೇಳಿ ಕಡುಕೋಪಗೊಂಡು ಅವ್ರಪ್ಪ ಅವ್ರ ತಂದೆ ಕಾಲಿಲೆ ಒದೆಕ್ ಹೋಗ್ತಾನ. ಅವನು ಆ ರಾಶಿಯನ್ನು ಒದೆಕ್ ಹೋದಾಗ ಚಪ್ಕೋಟ್ಲಿ ಇರ್ತದ, ಕಾಲು ಕಡೆಯಕ್ ಹೋಗ್ತಾನ ಗೊಲ್ಲಾಲೇಶ. ಅವಾಗ ಶಿವನ ಪ್ರತ್ಯಕ್ಷನಾಗ್ತಾನ ಅಲ್ಲಿ. ಶಿವನ ಪ್ರತ್ಯಕ್ಷನಾಗಿ, ಅಪ್ಪ ತಾಳು, ಸಿಟ್ಟು ಒಳ್ಳೇದಲ್ಲ. ಶಿವನ ಪ್ರತ್ಯಕ್ಷನಾಗಿ ಅಲ್ಲಿ ಆಶೀರ್ವಾದ, ದರ್ಶನ ಆಶೀರ್ವಾದ ಕೊಟ್ಟ ಅಂತ ಕಥೆಯನ್ನು ಗೋಲ್ಗೇರಿ ಗೊಲ್ಲಾಳೇಶ್ವರನ ಕಥೆ ಇದು ಇಂದಿಗೂ ಕೂಡ ಪ್ರಸಿದ್ಧ. ಅಂತ ಲಿಂಗದ ಕಥೆಯನ್ನ ಅತ್ಯದ್ಭುತವಾಗಿ ಇಲ್ಲಿ ಕಲ್ಕೇರಿ ಮರುಳಾರಾಧ್ಯರು ಅವರಿಗೆ ಬೋಧನೆಯನ್ನು ಮಾಡ್ತಾ ಇದ್ದಾರೆ. ಮುಂದೆ ಜಂಗಮ ಲಿಂಗ ನೀ ಹೆಂಗ್ ಪೂಜೆ ಮಾಡ್ಕೋಬೇಕು ಅದನ್ನೆಲ್ಲ ತಿಳಿಸ್ಕೊಟ್ರು. ಎಷ್ಟು ಶಕ್ತಿ ಇದೆ, ಎದಕ್ಕೆ ಲಿಂಗ ನೀವು ಕೊಳ್ಳಲ್ಲಿ ಕಟ್ಕೋಬೇಕು ಅಂತಂದ್ರೆ, ಹೆಣ್ಮಕ್ಳಿಗೆ ತಾಳಿ ಹೆಂಗ ಇದ್ರ ಅದು ಭೂಷಣ. ಅದೇ ರೀತಿ ಶರಣ ಸತಿ ಲಿಂಗ ಪತಿ. ನಿಜ ಶರಣನಿಗೆ ಯಾರ ನಿಜವಾದ ಪತಿ ಅಂದ್ರೆ ಲಿಂಗದೇವನೇ ಪತಿ ಅಂತ ಹೇಳ್ಕೊಡ್ತಾರೆ ಅಲ್ಲಿ ಕಲ್ಕೇರಿಯ ಮರುಳಾರಾಧ್ಯರು. ಯಪ್ಪ, ಇದು ನೀನು ಇಲ್ಲಿ ಕಟ್ಕೊಂಡಿದ್ರೆ ನಿನ್ನ ಜನ್ಮ ಪಾವನ ಆಗ್ತದ, ನೀ ಕೇಳಿದ್ದು ಕೊಡ್ತದ. ಉದಾಹರಣೆ ಅಂದ್ರೆ ನಮ್ಮ ಗುರುಗಳಾಗಿರ್ತಕ್ಕಂತಹ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗುರುವರ್ಯರು ಲಿಂಗದಲ್ಲೇ ಎಲ್ಲವನ್ನು ಕಂಡರು. ಲಿಂಗದ ಮುಖಾಂತರ ಹಲವಾರು ಪುಣ್ಯ ಪುರಾಣಗಳನ್ನು ಬರೆದರು, ಹಲವಾರು ವಚನಗಳನ್ನು ಬರೆದರು. ಕಣ್ಣಿಲ್ಲದ ಗುರುಗಳು 3 ತಾಸು ನಮ್ಮ ಗುರುಗಳು ಲಿಂಗ ಪೂಜೆ ಕೂತ್ರ ಕೂತಲ್ಲೇ ಪುರಾಣವನ್ನು ಬರ್ಸೋದು. ಯಾವ ಶಕ್ತಿ ಅದು? ಲಿಂಗದ ಶಕ್ತಿ, ಲಿಂಗದ ಶಕ್ತಿ. ಈ ರೀತಿಯಾಗಿ ಲಿಂಗದ ಬಗ್ಗೆ ಬಹಳ ಅತ್ಯದ್ಭುತವಾಗಿ ಅವರಿಗೆ ಬೋಧನೆ ಮಾಡ್ತಾರ. ತದನಂತರ ಜಂಗಮ, ಜಂಗಮರ ಆರಾಧನೆ ಹೆಂಗಿರ್ಬೇಕು? ಜಂಗಮರ ಕರೆಸಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅವರ ಪಾದೋದಕವನ್ನು ತೊಳ್ಕೊಂಡು ಮನೆ ತುಂಬಾ ಇದನ್ನ ಮಾಡೋದು, ಅದು ನಮ್ಮ ಆವಾಗಿನ ಪದ್ಧತಿ, ಈಗನೂ ಇದೆ. ಈ ಊರಲ್ಲಿ ಮಾಡ್ತಾ ಇದ್ದಾರೆ. ನಾನು ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದೀನಿ. ಅಂತ ಸಂಸ್ಕಾರ ಎದರಿಂದ ಬರ್ತಾವ ಇವೆಲ್ಲ ಸಂಸ್ಕಾರ ಅಂದ್ರ ಇಂಥ ಪುಣ್ಯ ಪುರಾಣ ಕಥೆಗಳನ್ನು ಕೇಳೋದ್ರಿಂದ ಆ ಸಂಸ್ಕಾರ ಬರ್ತದ. ಅದಕ್ಕೋಸ್ಕರ ನಮ್ಮ ಅಕ್ಕನ ಬಳಗದವರು ಮತ್ತೆ ನಮ್ಮ ಬಸವ ಬಳಗದವರು ಇಂಥ ಪುಣ್ಯ ಕಾರ್ಯವನ್ನು ಇವತ್ತ ಹಟ್ಟಿ ಪಟ್ಟಣದ ಗ್ರಾಮದಲ್ಲಿ ಮಾಡಿದ್ರಲ್ಲ, ನೀವೇ ಧನ್ಯವಂತರು, ನೀವೇ ಭಾಗ್ಯವಂತರು, ನೀವೇ ಪುಣ್ಯವಂತರು. ಜಂಗಮ ಭಕ್ತ ಸಿರಿಯಾಳನ ಕಥೆಯನ್ನು ಕೇಳಿರ್ತೇನೆ ನೀವೆಲ್ಲ, ಇದೇನು ದೊಡ್ಡ ಮತ್ತೆ ಹೊಸದಲ್ಲ. ಭಕ್ತ ಸಿರಿಯಾಳ ತಾನು ಬಡವಾಗಿದ್ರು ಕೂಡ ಕಾಯಕ ಕಟ್ಟಿಗೆಯನ್ನು ಕಡ್ಕೊಂಡ್ ಬಂದು ಅದನ್ನು ಮಾರಿ ಅದರಲ್ಲಿ ಬರ್ತಕ್ಕಂತ ಒಂದು ದವಸ ಧಾನ್ಯಗಳನ್ನು ತಂದು ಆ ಲಿಂಗಕ್ಕೆ ನೈವೇದ್ಯ ಮಾಡಿ ಜಂಗಮ ಮೂರ್ತಿಗಳ ಪ್ರಸಾದ ಮಾಡಿದ ಮೇಲೆ ಅದು ಏನ್ ಉಳಿತು ಅದನ್ನು ಪ್ರಸಾದ ಮಾಡ್ತಾ ಇದ್ದ ಭಕ್ತ ಸಿರಿಯಾಳ. ಅಂಥ ಭಕ್ತಿವಂತ, ಅಂತ ಜಂಗಮರ ಭಕ್ತಿ.
ಒಂದು ದಿವಸ ಏನಾಗ್ತದೆ, ಯಾರು ಸಿಗಲ್ಲ ಅವ್ರಿಗೆ. ಭಕ್ತ ಸಿರಿಯಾಳ ಅವ್ರಿಗೆ ಎಲ್ಲ ಎಲ್ಲ ಕಡೆ ಹುಡುಕ್ತಾರ, ಯಾರು ಸಿಗಲ್ಲ. ಅವಾಗ ಒಂದು 4 ಗಂಟೆ 3 ಗಂಟೆ ಸುಮಾರು ಹೋಗ್ತಾರ. ಗದ್ದೆ ಕಡೆ ಹೋದಾಗ ಅಲ್ಲಿ ಶಿವನ ವೇಷ ಧರಿಸಿರ್ತಕ್ಕಂತಹ ಜಂಗಮ ಮೂರ್ತಿ ಇರ್ತಾನಲ್ಲಿ. ಕೈಯಲ್ಲಿ ಒಂದು ಕೋಲು, ಮುಪ್ಪಾದ ಮುದುಕ, ಮುಪ್ಪಾದ ಮುದುಕ, ಕೈಯಲ್ಲಿ ಕೋಲು, ಮುಪ್ಪಾದ ಮುದುಕ ನಡ್ಕೊಂತ ಬರ್ತಿರ್ತಾನ. ಬಂದ ಒಂದು ಕೆಸರು ಗದ್ದೆ ದಾಟಬೇಕಾದ್ರೆ ಬೀಳ್ತಾನ. ಅದೇ ಸಮಯಕ್ಕ ಭಕ್ತ ಸಿರಿಯಾಳ ಬರ್ತಾನ. ಏ ನಾನ್ ನೋಡಿ ಹಂಗ ಹೋಗ್ಯಲ್ಲ, ಎತ್ತ ಮ್ಯಾಲ ಅಂತಾರ. ಎತ್ತ ಮೇಲೆ ಅಂದ್ಗಟನ ಅವು ಹೋಗಿ ಹಿಡ್ಕೊಂತಾರ, ಹಿಡ್ಕೊಂಡ್ ಏ ತೆಗಿ ತೆಗಿ ತೆಗಿ, ನನ್ ಮುಟ್ಟಬೇಡ, ಮೈಲಿಗೆ ಆಗುತ್ತಂತ. ಅಲ್ರಿಪ್ಪ, ನಾನು ಬಿಟ್ರೆ ನೀವು ಕೆಳಗಡೆ ಬಿದ್ದು ನಿಮ್ಗೆ ಏನ್ರ ಆಗತ್ರಿಪ್ಪ, ಅದಕ್ಕೋಸ್ಕರ ಅದೇನಿಲ್ಲ, ಇಲ್ಲಿಲ್ಲ, ನಾವ್ ಎದ್ ನಿಂದಿರ್ತೀನಿ ಅಂತ ಎದ್ ನಿಂದಿರ್ತೀನಿ. ಹೌದಾ, ಮತ್ ನೀ ಯಾರಂತ? ಇಲ್ರಿಯಪ್ಪ, ನನಗೆ ಹಿಂಗಂತೆ ಭಕ್ತ ಸಿರಿಯಾಳ ಅಂತ ಕರಿತಾರಪ್ಪ. ನಂದೊಂದು ಏನಂದ್ರೆ ದಿನನಿತ್ಯ ಜಂಗಮೂರ್ತಿಗಳು ಊಟ ಮಾಡಿಸಿದ ನಂತರ, ಪ್ರಸಾದ ಮಾಡಿಸಿದ ನಂತರ ನಮ್ಮ ಮನೆಯವರೆಲ್ಲ ಪ್ರಸಾದ ತಗೊಳ್ತಕ್ಕಂಥ ಪದ್ಧತಿ ಅದಪ್ಪ. ಅದಕ್ಕೋಸ್ಕರವಾಗಿ ನಾ ಇವತ್ತು ಯಾರು ಸಿಕ್ಕಿಲ್ಲಪ್ಪ, ನೀವು ಬಂದಿರಿ ನಮ್ಮ ಮನೆ, ದಯಮಾಡಿಸಿ ಸ್ನಾನ ಪೂಜಾದಿಗಳನ್ನು ಮುಗಿಸ್ಕೊಂಡು ಪ್ರಸಾದವನ್ನು ಮಾಡಿ ನಮ್ಮನಗ ಹರಿಸ್ಬೇಕ್ರಿಯಪ್ಪ ಅಂತ ಕೇಳಿದಾಗ, ಹೌದು, ನಾವು ಅಂತಿಂತ ಸ್ವಾಮಿಗಳಲ್ಲ, ಅಂತಿಂತ ಸ್ವಾಮಿಗಳಲ್ಲ, ಕಪಾಲಿಕರು ಅಂತ ಕರೀತಾರೆ ನಮ್ಗೆ. ನಾವು ಸೂರ್ಯ ಅಸ್ತ ಆಗದ್ರೊಳಗೆ ನಾವು ನಮ್ಮ ಪ್ರಸಾದ ಆಗ್ಬೇಕು. ಆದ್ರೆ ಅಸ್ತ ಅಂತಂದ್ರೆ ನಾವು ಪ್ರಸಾದ ಮಾಡೋದಿಲ್ಲ ಅಂತ ಹೇಳ್ತಾರ ಅವ್ರು. ಇದಕ್ಕೆಲ್ಲ ಒಪ್ಕೊಳ್ಳೋದಂಗಿದ್ರೆ ನಾ ಬರ್ತೀನಿ. ಆಯ್ತ್ರಪ್ಪ ಬರ್ರಿ, ನಾ ಏನ್ ಹೇಳಿದ್ರು ಮಾಡಿಸ್ಬೇಕು ನೀನ್. ಆಯ್ತ್ರಪ್ಪ, ನನ್ನ ಶಕ್ತಿ ಅನುಸಾರ ಶಿವ ಏನ್ ಕೊಡ್ತಾನ ಅದನ್ನ ನಾ ಮಾಡ್ತೀನಿ ಬರ್ರಿಯಪ್ಪ ಅಂತೇಳಿ ಮನೆಗೆ ಕರ್ಕೊಂಡು ಹೋಗ್ತಾರೆ. ಭಕ್ತ ಸಿರಿಯಾಳ ಮನೆಗೆ ಕರ್ಕೊಂಡು ಹೋಗ್ತಾರ. ಮನೆಗೆ ಕರ್ಕೊಂಡು ಹೋದಾಗ ಇದು ಕೈಕಾಲು ತೊಳ್ಕೊಂತಾರ. ಏ ನಾ ಕೈಕಾಲೆಲ್ಲ ತೊಳ್ಕೊಳ್ಳಲ್ಲ, ನಾವು ಕಪಾಲಿಕರು, ಕೈಕಾಲು ಈಗ ಸ್ನಾನ ಮಾಡ್ರಪ್ಪ. ಇಲ್ಲ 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 ಇಲ್ಲ, ನಾವೆಲ್ಲೇ ಕುಂದಿರ್ತೀವಿ, ಈಗ ನಾವು ಪ್ರಸಾದಕ್ಕೆ ರೆಡಿ ಮಾಡ್ಬೇಕು ನೀನು ಅಂದ್ಗಟ್ಟನ. ಆಯ್ತ್ರಪ್ಪ, ಏನ್ ಪ್ರಸಾದ ಮಾಡ್ಬೇಕು? ನಾವು ನರಭಕ್ಷಕರು, ಅನ್ನ ಇಂಥವೆಲ್ಲ ಊಟ ಮಾಡಲ್ಲ, ನರಭಕ್ಷಕರು, ಮನುಷ್ಯರನ್ನು ತಿನ್ನುವವರು ನಾವು, ನಮಗ ಅದರ ಆಹಾರ ಬೇಕಂತ ಕೇಳ್ತಾರ. ಅಂದ್ಗಟ್ಟನ ಕಣ್ಣಾಗ ನೀರು ದಳ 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 ಬರುತ್ತೆ. ಏನು ಎಂಥ ಜಂಗಮೂರ್ತಿಗಳು ಬಂದರು, ಎಂಥ ಪರೀಕ್ಷೆ ಅಂತೇಳಿ ಭಕ್ತ ಸಿರಿಯಾಳರು ಕಣ್ಣೀರ ಧಾರೆ ಬರ್ತದ. ಆದ್ರೆ ತಡ್ಕೋತಾರ. ಆ ಮಹಾತಾಯಿನೂ ಹಂಗೆ ಇರ್ತಾಳೆ. ಇಲ್ಲ, ಏನೇ ಆಗ್ಲಿ ಇವತ್ತಿನ ದಿವಸ ಅವ್ರಿಗೆ ಪ್ರಸಾದ ಮಾಡಿಸ್ಲೇಬೇಕು ಅಂದಾಗ ಮಗ ಆ ದೇವಸ್ಥಾನಕ್ಕೆ ಹೋಗಿರ್ತಾನ. ಹೋದಾಗ ಇಬ್ರು ಅಳ್ಕೋತ ಅಳ್ಕೋತ ಆ ಮಗನನ್ನು ಕರ್ಕೊಂಡ್ ಬರ್ತಾರ. ಕರ್ಕೊಂಬಂದಾಗ ಆ ಮಗ ನೋಡ್ರಿ, ಸಂಸ್ಕಾರ ಎಂತ ಅದು. ಆ ಧರ್ಮಪತ್ನಿನೂ ಹಾಗೆ, ಭಕ್ತ ಸಿರಿಯಾಳನೂ ಹಾಗೆ.
ಬಂದು, ಯಪ್ಪ ಹಿಂಗ ಒಬ್ಬ ಜಂಗಮೂರ್ತಿಗಳು ಬಂದಾರ, ಅವ್ರ ಪ್ರಸಾದಕ್ಕ ನರ ಭಕ್ಷಕರವರು ಮಾನವರ ಒಂದು ಪ್ರಸಾದವನ್ನೇ ಬೇಕಂತ ಯಪ್ಪ, ಮತ್ತೆ ಅದು ಸಣ್ಣ ಮಗುವಿನ ಪ್ರಸಾದ ಬೇಕಂತ ಕೇಳ್ಯಾರಪ್ಪ, ಏನ್ ಮಾಡೋದು ಅಂತ ಹೇಳಿ ಅವಾಗ ನನಗೆ ನೋಡಕ್ಕಾಗಲ್ಲ. ಆ ಮಹಾತಾಯಿ ಹೇಳ್ತಾಳ, ಹಡದಿರ್ತಕ್ಕಂಥ ಕರುಳು ನನಗೆ ನೋಡಕ್ಕಾಗಲ್ಲ, ನೀನೇ ಏನ್ರ ಮಾಡು ಅಂತ ಹೇಳಿ ಭಕ್ತ ಸಿರಿಯಾಗಿ ಹೇಳಿದಾಗ, ಅತ್ತಿಗೆ ಹಂಗ್ರಿ ಅದು ಹಡದ ಕರಳಲ್ಲ, ತಂದಿನ ಅಲ್ಲ. ಅವಾಗ ಇಲ್ಲ ಇಲ್ಲ ನನ್ನ ಕೈಯಿಂದ ಆಗಲ್ಲ ಅಂದಾಗ, ಇಬ್ರು ಆಗಲ್ಲ ಆಗಲ್ಲ ಅಂದಾಗ ಅಲ್ಲಿ ಹೇಳ್ತಿರ್ತಾರೆ, ಇಲ್ಲ ನನಗ ಅಲ್ಲಿ ಸೂರ್ಯಾಸ್ತ ಆಗ್ತದೆ, ನನ್ ಹೊಟ್ಟೆ ಸಕತೈತೆ, ನೀವೆಂಥ ಭಕ್ತರು, ಜಲ್ದಿ ಹಾಕ್ರಿ ನಾನು ಸತ್ತು ಹೋಗ್ತೀನಿ ಅಂತಾರೆ. ಅಲ್ಲಿ ಹೊರಗೆ ಕಪಾಲಿಕರು ಜಂಗಮೂರ್ತಿಗಳು ಬಂದಿರ್ತಲ್ಲ, ಏ ಸತ್ತು ಹೋಗ್ತೀನಿ ನಾನು, ಜಲ್ದಿ ನೀವು ಪ್ರಸಾದ ಹಾಕ್ಬೇಕಂದಾಗ, ಒಂದು ಹತ್ರೆ ನಿಮ್ಮ ಮನೆಯಲ್ಲಿ ಪ್ರಸಾದ ಮಾಡಲ್ಲ ನಾನು, ನಿಮ್ಮ ಕಣ್ಣಿನಿಂದ ಕಣ್ಣೀರು ಬಂದ್ರೆ ನಾ ಪ್ರಸಾದ ಮಾಡಲ್ಲ ಅಂದಾಗ ಆ ಕಣ್ಣೀರಿನ ದುಃಖವನ್ನು ಹಾಗೇ ನುಂಗಿಕೊಳ್ತಾರೆ ದಂಪತಿಗಳು. ಅವಾಗ ಆ ಮಗು ಹೇಳ್ತದ, ಅಪ್ಪ ಅವ್ವ ನನ್ನನ್ನು ನೀವು ಕಡಿರಿ, ಚಿಂತೆ ಮಾಡಿ ಅಂದಾಗ ಒಲ್ಲದ ಮನಸ್ಸಿನಿಂದ ಎಂಥ ಭಕ್ತಿ, ಜಂಗಮರ ಭಕ್ತಿ, ಆ ಮಗುವನ್ನು ಕತ್ತರಿಸ್ತಾರೆ. ಕತ್ತರಿಸಿ ಕುಟ್ಟಿ ಆ ಮಾಂಸವನ್ನು ಮಾಡಿ ಕೊಡ್ತಾರೆ. ಅವಾಗ ಮತ್ತೆ ಪರೀಕ್ಷೆ ನೋಡು, ಸಾಷ್ಟಾಂಗ ಹಾಕ್ಬೇಕು, ಕರಿ ನಿಮ್ಮ ಮಗನ ಯಾರು ಇದ್ರ ಅಂತ. ಯಪ್ಪ ನೀನೇ ಹೇಳಿದಿ ಇರದ ಒಬ್ಬತ್ತ ಮಗನ, ಅದನ್ನ ನಿನಗೆ ನಾವು ಎಡಿ ಮಾಡಿವಿ, ನೀ ಮತ್ತೆ ಹಿಂಗಂದ್ರೆ ಹೆಂಗಂತ ಕೇಳಿದಾಗ, ಇಲ್ಲ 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 ಇಲ್ಲ, ಮಕ್ಕಳ ಇಲ್ಲದ ಮನೆಯಲ್ಲಿ ನಾವು ಪ್ರಸಾದವನ್ನು ತಗೊಳ್ಳೋದಿಲ್ಲ ಅಂತಾರೆ. ಒಳ್ಳೆ ಪ್ರಸಾದವನ್ನು ತಗೊಳ್ಳೋದಿಲ್ಲ, ಕರಿ ನಿನ್ನ ಮಗನ ಅಂದಾಗ, ಇಲ್ರಿ ಅಪ್ಪ ಅಲ್ಲಿ ಎಡಿ ಮಾಡಿದ್ರಿ ನಿಮಗೆ ಅಂತೇಳಿ ದುಃಖದಿಂದ ಹೇಳ್ತಾರೆ. ದುಃಖದಿಂದ ಹೇಳಿದಾಗ, ಇಲ್ಲ ನೀನು ಒಳಗಡೆ ಹೋಗಿ ಕೂಗು ಅಂದಾಗ, ಇಲ್ಲ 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 ಇಲ್ರಿ ಅಪ್ಪ ಏನು ಇಲ್ಲ ಅಂದಾಗ, ಅವಾಗ ಸಿಟ್ಟಿಗೆದ್ದು ಕಪಾಲಿಕರು ಆ ಮಾಂಸವನ್ನು ಹಿಂಗೆ ಎಸಿತಾರ. ಎಸೆದಾಗ ಅಲ್ಲಿರ್ತಾಗ ಒಳಗೋಗಿ ನೀವು ಕರೀರಿ ಅಂದಾಗ, ಅವರ ಮಗನೇ ಅಂದಾಗ ಆ ಎಲ್ಲ ಆ ಮಾಂಸ ಹೋಗಿ ಹೂವಿನ ರೂಪ ತಾಳಿ ಮಗು ಮತ್ತೆ ಜನ್ಮ ತಾಳಿತ್ತಂತ, ಜನ್ಮ ಜೀವ ಬಂದಿತ್ತಂತ, ಜೀವ ಬಂದಿತ್ತಂತ ನೋಡಿ. ಅಲ್ಲಿ ಯಾರು ಬಂದಿದ್ರು ಅಂದ್ರೆ ನಿಜವಾಗಿ ಜಂಗಮನ ರೂಪ ಧರಿಸಿ, ಕಪಾಲಿಕರನ್ನು ರೂಪ ಧರಿಸಿ ಶಿವನೇ ಅವರ ಮನೆಯೊಳಗೆ ಪ್ರತ್ಯಕ್ಷನಾಗಿರ್ತಾನೆ, ಶಿವನೇ ಅವರ ಮನೆಯೊಳಗೆ ಪ್ರತ್ಯಕ್ಷನಾಗಿರ್ತಾನೆ. ಅವಾಗ ಧನ್ಯೋಸ್ಮಿ ತಂದೆ ಧನ್ಯೋಸ್ಮಿ ಅಂತ ಹೇಳಿ ಇಬ್ರು ಕಾಲು ಮುಗಿದು ಅವರಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಆಮೇಲೆ ಅದೃಶ್ಯರಾದರು ಅನ್ನುವಲ್ಲಿಗೆ ಇವತ್ತ ಜಂಗಮನ ಇದನ್ನ ಹೇಳ್ತ ನಂತರ ಒಂದು ಗವಾಯಿಗಳು ಒಂದು ಪದ್ಯ ಹಾಡಿದ ನಂತರ ಮತ್ತೆ ಮುಂದಿನ ವಿಷಯಕ್ಕೆ ಬರೋಣ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.